Hi hello friends, welcome back to new video. Darshan ಹುಟ್ಟಿದ ಹಬ್ಬಕ್ಕೆ devil the hero first ಲುಕ್ಕ ಕ್ಲಾಸಾ ಆರ್ ಮಾಸಾ? ದರ್ಶನ್ ಹಾಗೂ ಮಿಲನಾ ಪ್ರಕಾಶ್ ಮತ್ತೆ ಒಂದಾಗಲಿದ್ದಾರೆ ಎಂಬ ಸುದ್ದಿ ಹೊರಬಿದ್ದಾಗಲೇ ಕುತೂಹಲ ಗರಿಗೆದರಿತ್ತು. ತಾರಕ್ ನಂತರ ಇಬ್ಬರು ಒಂದಾಗುತ್ತಿರುವ ಕಾರಣಕ್ಕೆ ಕಥೆಯ ವಿಚಾರದಲ್ಲಿ ಹತ್ತು ಹಲವು ಪ್ರಶ್ನೆಗಳಿದ್ದವು. ಇಬ್ಬರ ಈ ಮಹತ್ವಾಕಾಂಕ್ಷೆಯ ಚಿತ್ರಕ್ಕೆ devil the hero ಎಂಬ ಹೆಸರಿಡಲಾಗಿದೆ ಎಂಬ ಸಂಗತಿ ಗೊತ್ತಾದಾಗ ತಾರಕ್ನಂತೆಯೇ ಇದು ಫ್ಯಾಮಿಲಿ ಡ್ರಾಮಾನಾ, ಆ್ಯಕ್ಷನ್ ಸಿನಿಮಾನಾ, ಕಾಟೇರದಂತಹ ಮತ್ತೊಂದು ಪ್ರಯತ್ನನಾ ಎನ್ನುವ ಹೀಗೆ ಅನೇಕರ ಮನದಲ್ಲಿ ಮೊದಲೇ ಮನೆ ಮಾಡಿದ್ದ ಪ್ರಶ್ನೆಗಳು ಬಹು ಆಯ್ಕೆಯ ರೂಪವನ್ನು ಪಡೆದುಕೊಂಡಿದ್ದವು. ಇದೆಲ್ಲವೂ ಈಗ ಉತ್ತರ ಸಿಗುವ ಕಾಲ ಬಂದಿದೆ. ನಿರೀಕ್ಷೆಯಂತೆ devil the hero ಚಿತ್ರದ first look teaser challenging star Darshan ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇದೇ ಫೆಬ್ರವರಿ ಹದಿನೈದರ ರಾತ್ರಿ ಬಿಡುಗಡೆಯಾಗಲಿದೆ. ಫೆಬ್ರವರಿ ಹದಿನೈದರಂದು ಸರಿಯಾಗಿ ರಾತ್ರಿ ಹನ್ನೊಂದು ಐವತ್ತೊಂಬತ್ತಕ್ಕೆ devil the hero ಚಿತ್ರದ ಫಸ್ಟ್ ಲುಕ್ ಟೀಸರ್ಗೆ ಅಭಿಮಾನಿಗಳ ಮಡಿಲಿಗೆ ಪ್ರಕಾಶ್ ವೀರ್ ಹಾಕಲಿದ್ದಾರೆ. ಇನ್ನು ಅಜನೀಶ್ ಲೋಕನಾಥ್ ಚಿತ್ರಕ್ಕೆ ಸಂಗೀತ ಇರುವ ಹಿನ್ನೆಲೆ ಅಭಿಮಾನಿಗಳು ರೋಮಾಂಚಕ ಅನುಭವಕ್ಕೆ ಸಿದ್ಧರಾಗಬಹುದು. ಸಂತೋಷ್ ರೈ ಪಾದಚೆ ಕ್ಯಾಮರಾ ಕಣ್ಣಿನಲ್ಲಿ devil the hero ಅಬ್ಬರ ಸೆರೆಯಾಗಲಿದೆ. ಅಂದಹಾಗೆ ಅಜನೀಶ್ ಲೋಕನಾಥ್ ಹಾಗೂ ಸಂತೋಷ್ ರೈ ಪಾತಾಜೆ ಇವರಿಬ್ಬರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜೊತೆ ಇದು ಮೊದಲ ಸಿನಿಮಾ ಅನ್ನುವುದು ವಿಶೇಷ. ನವೆಂಬರ್ ಎರಡರಂದು ಸದ್ದಿಲ್ಲದೆ ಸೆಟ್ಟಿಗೇರಿದ ಸಿನಿಮಾ. ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಎರಡರಂದು devil the hero ಚಿತ್ರಕ್ಕೆ ಮಿಲನಾ ಪ್ರಕಾಶ್ ಚಾಲನೆ ನೀಡಿದ್ದರು. ಬೆಂಗಳೂರಿನಲ್ಲಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಸರಳವಾಗಿ ಚಿತ್ರದ ಮುಹೂರ್ತ ನೆರವೇರಿಸಿದ್ದರು. ದರ್ಶನ್ ಹಾಗೂ ಮಿಲನಾ ಪ್ರಕಾಶ್ ಅವರಿಗೆ ಶುಭ ಕೋರಲು ಚಿನ್ನೇಗೌಡರು ಸೇರಿದಂತೆ ಹಲವು ಸಿನಿಮಾ ಮುಹೂರ್ತ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ನಾಯಕಿ ಯಾರು ಎಂಬ ಪ್ರಶ್ನೆಗೆ ಸಿಗುತ್ತಾ ಉತ್ತರ? ಫಸ್ಟ್ ಲುಕ್ ಮೂಲಕ ಕಿಕ್ ಕೊಡಲು ಸಿದ್ಧವಾದ devil the hero. ಇದೇ ಸಮಯದಲ್ಲಿ ನಾಯಕಿಯ ಪರಿಚಯವನ್ನು ಮಾಡಿಕೊಡುತ್ತಾ ಎನ್ನುವ ಪ್ರಶ್ನೆ ಕೂಡ ಇದೆ. ಯಾಕೆಂದರೆ devil ಚಿತ್ರದ ನಾಯಕಿಯ ಬಗ್ಗೆ ಈಗಾಗಲೇ ಅನೇಕ ಚರ್ಚೆಗಳಾಗಿವೆ. ಕರಾವಳಿಯ ಬೆಡಗಿ ರಚನಾ ರೈ ಹೆಸರು ಮುಂಚೂಣಿಯಲ್ಲಿದೆ. ಆದರೆ ಹರಿದಾಡುತ್ತಿರುವ ಸುದ್ದಿಯನ್ನು ನಂಬಬೇಡಿ ಎಂದು ಹಿಂದೆ ಮಿಲನಾ ಪ್ರಕಾಶ್ ಮನವಿ ಮಾಡಿಕೊಂಡಿದ್ದಾರೆ. ಈ ಕಾರಣಕ್ಕೆ ನಾಯಕಿ ಯಾರಾಗಬಹುದು ಎಂಬ ಕ್ಯೂರಿಯಾಸಿಟಿ ದರ್ಶನ್ ಅವರ ಅಭಿಮಾನಿಗಳಲ್ಲಿದೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಅಭಿಮಾನಿ ಬಳಗವನ್ನು ಹೊಂದಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳ ಪಾಲಿಗೆ ಅವರ ಪ್ರತಿ ಸಿನಿಮಾಗಳು ಹಬ್ಬವೇ. ಆದರೆ ದರ್ಶನ್ ಹುಟ್ಟುಹಬ್ಬ ಅಂದರೆ ಸಂಭ್ರಮ ಮುಗಿಲು ಮುಟ್ಟಿರುತ್ತದೆ. ಅದಕ್ಕೆ ಎಲ್ಲರೂ ತಿಂಗಳಿಗೆ ಮುಂಚಿತವಾಗಿಯೇ ರೆಡಿಯಾಗುತ್ತಾ ಇರೋದು ಅನ್ನೊಂದು ಉತ್ಸವದಂತೆ ನಡೆಯುವ ಪರಿಪಾಠ ನಡೆದುಕೊಂಡು ಬಂದಿದೆ. ಈ ವರ್ಷ ಕೂಡ ಈ ಪರಿಪಾಠ ಮುಂದುವರಿಯಲಿದೆ. Devil the hero ಚಿತ್ರದ ಫಸ್ಟ್ ಲುಕ್ ಟೀಸರ್ಗೆ ಮುನ್ನುಡಿಯನ್ನು ಬರೆಯಲಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thanks for watching.